ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸೊ ಒಂದೆರಡು ದಿನಗಳಿಂದ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿರಲಿಲ್ಲ, ಕ್ಷಮೆ ಇರಲಿ. TET ಪರೀಕ್ಷೆನ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದೀರಾ. ಆಲ್ಮೋಸ್ಟ್ ಆಲ್ ಎಲ್ಲ ಡೈರೆಕ್ಟ್ ಕ್ವೆಶನ್ಸೇ ಬಂದಿತ್ತು. ಈ ಸಲ TET clear ಮಾಡ್ಕೊಂಡಿರೋರು ಲಕ್ಕಿ ಅಂತ ಹೇಳ್ಬೋದು. Because question paper ಕೂಡ ಬಹಳನೇ ಈಸಿ ಇತ್ತು. ಎಲ್ಲವೂ ಕೂಡ ನೇರವಾಗಿ ಪ್ರಶ್ನೆಗಳನ್ನ ಕೊಟ್ಟಿದ್ರು. ಯಾವುದೂ ಕೂಡ ಇಂಡೈರೆಕ್ಟ್ ಕ್ವೆಶನ್ಸು, ಸ್ಟೇಟ್ಮೆಂಟ್ ಅಂತ ಯಾವುದೂ ಇರಲಿಲ್ಲ. ಎಲ್ಲೋ ಒಂದು ಎರಡನ್ನ ಹೊರತುಪಡಿಸಿ ಬಹಳ ಈಸಿಯಾದ ಪ್ರಶ್ನೆ ಪತ್ರಿಕೆ ಇತ್ತು. ಹೋಪ್ ಎಲ್ಲರೂ ಚೆನ್ನಾಗಿ ಮಾಡಿದ್ದೀರಾ ಅಂತ ಅಂದ್ಕೊಳ್ತಾ, ಮತ್ತಷ್ಟು ಜನ ಚೆನ್ನಾಗಿ ಮಾಡಿಲ್ಲ, ನಾನು ಓದ್ಕೊಂಡಿರಲಿಲ್ಲ, ಆಗಲಿಲ್ಲ ಅಂತ ಅನ್ನೋರು ಬೇಸರ ಮಾಡ್ಕೋಬೇಡಿ. ಯಾಕಂದರೆ ನಿಮಗೆ ಮತ್ತೊಂದು ಅವಕಾಶ ಇದೆ, ಅದೇ CTET. So ಯಾವಾಗ CTET last date ಅಂತ ಆಲ್ಮೋಸ್ಟ್ ಆಲ್ ನಿಮಗೆಲ್ಲ ಇನ್ಫಾರ್ಮೇಷನ್ ಗೊತ್ತಿದೆ. ಸೊ ಯಾರಿಗೆ ಗೊತ್ತಿಲ್ಲ ಅದ್ರ ಬಗ್ಗೆ, CTET ಬಗ್ಗೆ ಯಾರಿಗೆ ಗೊತ್ತಿಲ್ಲ, ಈ ವಿಡಿಯೋ ನಿಮಗೋಸ್ಕರ ಆಗಿರುತ್ತೆ. ಸೊ TET ಆಗಿಲ್ಲ ಅಂತ ಕೊರಗದೆ CTETಗೆ ನೀವು ಪ್ರಿಪ್ರೇಷನ್ನ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಕೂಡ ನಿಮಗೆ GPSTR ಬರೆಯೋಕ್ಕೆ ಅವಕಾಶ ಸಿಗುತ್ತೆ. ಸೊ ಈ ಒಂದು ಗೋಲ್ಡನ್ ಆಪರ್ಚುನಿಟಿನ ದಯವಿಟ್ಟು ಮಿಸ್ ಮಾಡ್ಕೊಬೇಡಿ. ಯಾಕಂತಂದರೆ ಲಾಸ್ಟ್ ಹೋಪ್. ಯಾಕಂದರೆ ಇವಾಗ GPSTR ಕಾಲ್ ಮಾಡೋಕ್ಕಿಂತ ಮುಂಚೆ ಮತ್ತೊಂದು TETನ ಯಾವ ಕಾರಣಕ್ಕೂ ಕಾಲ್ ಮಾಡೋದೇ ಇಲ್ಲ. ಸೊ ಇವಾಗ ಡೈರೆಕ್ಟಾಗಿ GPSTR ಇಲ್ಲ ಅಂತಂದರೆ ಏನು ಟೀಚರ್ಸ್ ರಿಕ್ರೂಟ್ಮೆಂಟ್ ಮಾಡ್ಕೋತಾರೆ. ಸೊ ಹಾಗಾಗಿ CTETನ ನೀವು ಯಾವ ಕಾರಣಕ್ಕೂ ಇಗ್ನೋರ್ ಮಾಡಬೇಡಿ. ಸೊ ಇಲ್ಲಿ TET ಆಗಲಿಲ್ಲ ಅಂತ ಅಂದರೆ CTET ಕಡೆ ಕಾನ್ಸಂಟ್ರೇಷನ್ ಮಾಡಿ. ಸೊ ಸಿಲೆಬಸ್ ಏನಿರುತ್ತೆ, ಯಾವ ಲ್ಯಾಂಗ್ವೇಜಲ್ಲಿ ಇರುತ್ತೆ, ಲಾಸ್ಟ್ ಡೇಟ್ ಏನು, ಅಪ್ಲಿಕೇಶನ್ ಹೇಗೆ ಅಪ್ಲೈ ಮಾಡೋದು, ಸೊ ಅದೇ ರೀತಿಯಾಗಿ ಫೀಸ್ ಏನಿರುತ್ತೆ, ಪೇಪರ್ಸ್ ಯಾವ ರೀತಿಯಾಗಿರುತ್ತೆ, ಎಲ್ಲವನ್ನ ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸೊ ನೀವು ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ, ಏನಂತ ಇದೆ, CTET February 2026 ಅಂತ ಇದೆ. ಆ್ಯಂಡ್ ಇದು ಬಂದ್ಬಿಟ್ಟು duration of online application already 27ನೇ ತಾರೀಕಿಂದನೇ ಶುರುವಾಗಿದೆ. ಸೊ ನವೆಂಬರ್ 27ನೇ ತಾರೀಕಿಂದ ಶುರುವಾಗಿದೆ. ಆ್ಯಂಡ್ ಡಿಸೆಂಬರ್ 18ನೇ ತಾರೀಕು ತನಕನೂ ಕೂಡ ನಿಮಗೆ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕೋದಕ್ಕೆ, ಆನ್ಲೈನಲ್ಲಿ ಫೀಸ್ ಪೇ ಮಾಡೋದಕ್ಕೆ ಅವಕಾಶ ಇದೆ. ಸೊ 18ನೇ ತಾರೀಕು ಅಂದರೆ ಇದೇ ಮಂತ್ ಡಿಸೆಂಬರ್ ತಿಂಗಳ 18ನೇ ತಾರೀಕಿಗೆ ನಿಮಗೆ ಟೈಮ್ ಇರುವಂಥದ್ದು. ಇನ್ನು 9 ದಿನಗಳ ಕಾಲ ಟೈಮ್ ಇದೆ ನಿಮಗೆ. ಸೊ ಆರಾಮಾಗಿ ಹಾಕ್ಬೋದು ನೀವು 8 ದಿನ. ಆ್ಯಂಡ್ ನೆಕ್ಸ್ಟ್ ನೋಡಿ ಇಲ್ಲಿ last date of submission of online application before 18/12/2025 11:59 PM. ಅಂದರೆ 12 ಗಂಟೆಯ ಒಳಗೆ, ನೈಟ್ 12 ಗಂಟೆಯ ಒಳಗೆ ನೀವು 18ನೇ ತಾರೀಕಿಗೆ ಏನು ಅಪ್ಲಿಕೇಶನ್ನ ಹಾಕಬೇಕಾಗತ್ತೆ, ಅದರ ಒಳಗಡೆ ಹಾಕಬೇಕಾಗತ್ತೆ. ಸೊ ಫೀಸ್ನ ಸಬ್ಮಿಷನ್ ಮಾಡೋದಕ್ಕೂ ಕೂಡ 18ನೇ ತಾರೀಕಿಗೆ ಲಾಸ್ಟ್ ಡೇಟ್ ಆಗಿರುತ್ತೆ. ಆ್ಯಂಡ್ ಎಕ್ಸಾಮ್ ಯಾವಾಗಿರುತ್ತೆ ಅಂತ ಹೇಳಿದ್ರೆ ಫೆಬ್ರವರಿ 8ನೇ ತಾರೀಕಿಗೆ ಎಕ್ಸಾಮ್ ಇರುತ್ತೆ. ಸೊ ಸಂಡೇ ಬರುತ್ತೆ. ಸೊ ಆಬ್ವಿಯಸ್ಲಿ ಎಲ್ಲ ಎಕ್ಸಾಮ್ಸು ಸಂಡೇನೇ ಆಗೋದ್ರಿಂದ ಫೆಬ್ರವರಿ 8 ಸಂಡೇ ಬರುತ್ತೆ ನಿಮಗೆ ಎಕ್ಸಾಮು. ಸೊ ಇನ್ನೂ ನಿಮಗೆ 1.5 ತಿಂಗಳುಗಳ ಕಾಲ ಟೈಮ್ ಇರುತ್ತೆ. ಸೊ ಈ ಟೈಮ್ನ ನೀವು ಸದುಪಯೋಗ ಪಡಿಸ್ಕೊಂಡು ನಿಮ್ಮ ಒಂದು ಜೀವನನ ರೂಪಿಸ್ಕೊಳ್ಳುವಂತಹ ಪ್ರಯತ್ನವನ್ನು ನೀವು ಮಾಡಬೇಕಾಗತ್ತೆ. ಸೊ CTET ಕೂಡ ನೀವು ಇಗ್ನೋರ್ ಮಾಡ್ತು ಅಂತಂದರೆ ಇನ್ನೂ ಯಾವಾಗ GPSTR ಕಾಲ್ ಮಾಡ್ತಾರೋ ಅಥವಾ ಇನ್ನು ಯಾವಾಗ ಟೀಚರ್ಸ್ ರಿಕ್ರೂಟ್ಮೆಂಟ್ ಕಾಲ್ ಮಾಡ್ತಾರೋ ಗೊತ್ತಿಲ್ಲ. ಸೊ ಇರುವಂತಹ ಒಂದು ಅವಕಾಶನ ಸದುಪಯೋಗ ಮಾಡ್ಕೊಳ್ಳಿ. ಇದು ಎಲ್ರಿಗೂ ಒಂದು ಗೋಲ್ಡನ್ ಆಪರ್ಚುನಿಟಿ ಅಂತ ಹೇಳ್ಬೋದು. ಸೊ ಯಾರು ಚೆನ್ನಾಗಿ ಈ ಸಮಯವನ್ನು ಉಪಯೋಗ ಮಾಡಿಕೊಂಡು ಎಲ್ಲವನ್ನು ಕೂಡ ಓದ್ಕೊಳ್ತಾ ಹೋಗ್ತೀರಾ. ಸೊ ನಿಮಗೆ ಇದು ಒಂದು ಅವಕಾಶ ಅಂತ ಹೇಳ್ಬೋದು. ಸೊ ಇವಾಗ ನೋಡಿ, ಇಲ್ಲಿ Central Teachers Eligibility Test CTET ಅಂತ ಬಂದಾಗ ನಮಗೆ ಕಾರ್ಟೆಟ್ಟಲ್ಲಿ ಹೇಗೆ, ಅಂದರೆ ಕರ್ನಾಟಕ TETಯಲ್ಲಿ ಹೇಗಿತ್ತು ಸೇಮ್ ಅದೇ ಥರ ನಮಗೆ ಎರಡು ಪೇಪರ್ಗಳನ್ನ ಕೊಡ್ತಾರೆ. ಆ್ಯಂಡ್ ನೀವು ಇಲ್ಲಿ ನೋಡ್ತಾ ಇರ್ಬೋದು, paper 1 and paper 2 ಅಂತ ಇದೆ. ಸೊ ನಮಗೆ ಪೇಪರ್ 1 ಮಾರ್ನಿಂಗ್ ಇರ್ತಿತ್ತು, ಪೇಪರ್ 2 ಈವ್ನಿಂಗ್ ಇರ್ತಿತ್ತು. ಬಟ್ ಇಲ್ಲಿ ಉಲ್ಟಾ ಆಗಿದೆ. ಸೊ ಪೇಪರ್ 1 ಬಂದುಬಿಟ್ಟು ನಮಗೆ ಈವ್ನಿಂಗ್ ಇದೆ ಆ್ಯಂಡ್ ಪೇಪರ್ 2 ಬಂದುಬಿಟ್ಟು ಮಾರ್ನಿಂಗ್ ಇದೆ. ನಮಗೆ 9:30 to 12 o'clock ತನಕ, ನೂನ್ ಆಯಿತಾ. ಸೊ 12 ಓ ಕ್ಲಾಕ್ ತನಕ, ಮಧ್ಯಾಹ್ನ 12 ಗಂಟೆ ತನಕ ಇರುತ್ತೆ, 9:30ರಿಂದ ಪೇಪರ್ 2. ಆ್ಯಂಡ್ ಪೇಪರ್ 1 ಬಂದುಬಿಟ್ಟು 2:30ರಿಂದ 5 ಗಂಟೆ ತನಕ ಇರುತ್ತೆ, ಆಯಿತಾ. ಸೊ ಯಾವಾಗ ಇರೋದು? 8ನೇ ತಾರೀಕಿಗೆ ಎಕ್ಸಾಮ್ ಇರೋದು. ಸೊ ಇದು ಗೊತ್ತಾಯಿತು, 8ನೇ ತಾರೀಕಿಗೆ ಎಕ್ಸಾಮು, ಎರಡು ಪೇಪರ್ ಇರುತ್ತೆ ನಮಗೆ. ಪೇಪರ್ 1 ಬಂದುಬಿಟ್ಟು ಈವ್ನಿಂಗ್ ಇರುತ್ತೆ, ಪೇಪರ್ 2 ಬಂದುಬಿಟ್ಟು ಮಾರ್ನಿಂಗ್ ಟೈಮ್ ಇರುತ್ತೆ ಅಂತ. ಇಲ್ಲಿ ನಿಮಗೆ ಯಾವ ರೀತಿಯಾಗಿ ನಿಮಗೆ ಪೇ ಮಾಡಬೇಕು, ಅಂದರೆ ಫೀಸ್ ಏನಿರುತ್ತೆ ಅಂತ ಹೇಳಿದ್ರೆ, ಇಲ್ಲಿ ನೋಡ್ಬೋದು, ಜನರಲ್ OBC ಅಂತ ಬಂದಾಗ ನಿಮಗೆ only paper 1 or paper 2, ಯಾವುದಾದ್ರೂ ಒಂದು ಪೇಪರ್ನ ನೀವು ಬರೀತು ಅಂದರೆ, ಪೇಪರ್ 1 ಆದರೂ ಆಗಿರ್ಬೋದು ಅಥವಾ ಪೇಪರ್ 2 ಆದರೂ ಆಗಿರ್ಬೋದು, ಆ ಎರಡರಲ್ಲಿ ಯಾವುದಾದ್ರೂ ಒಂದು ಬರೆದ್ರೆ ನಿಮಗೆ 1000 ರುಪೀಸ್ ಬೀಳುತ್ತೆ. ಆ್ಯಂಡ್ ಎರಡೂ ಪೇಪರ್ನ ನಾವು ತೊಗೊಳ್ತೀವಿ ಅಂತ ಹೇಳಿದ್ರೆ 1200 ಆಗುತ್ತೆ. ಆ್ಯಂಡ್ SC STಗಳಿಗೆ 500 ಆಗುತ್ತೆ ಯಾವುದಾದ್ರೂ ಒಂದು ಪೇಪರ್ನ ಅಟೆಂಡ್ ಮಾಡ್ತೀನಿ ಅಂದರೆ. ಸೊ ಬೋತ್ ಪೇಪರ್ನ ನಾನು ಅಟೆಂಡ್ ಮಾಡ್ತೀನಿ ಅಂತ ಹೇಳಿದ್ರೆ 600 ರುಪೀಸ್ ಆಗುತ್ತೆ. ಸೊ ಇದು ಬಂದು ಎಕ್ಸಾಮ್ ಫೀಸ್ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ನೋಡಿ, ಇಲ್ಲಿ ನಮಗೆ ಏನೇನೆಲ್ಲ ಸಬ್ಜೆಕ್ಟ್ ಇರುತ್ತೆ ಓದ್ಕೊಳ್ಳೋದಕ್ಕೆ ಅಂತ ಕೇಳಿದ್ರೆ, ಸೇಮ್ ನೀವು ಏನು ಕಾರ್ಟೆಟ್ಟಲ್ಲಿ, ಕರ್ನಾಟಕ ಟೆಟ್ಟಲ್ಲಿ ನೀವು ಹೇಗೆ ಓದ್ಕೊಂಡ್ರೆ ಏನೇನು ಸಿಲೆಬಸ್ ಇತ್ತು, ಸೇಮ್ ಸಿಲೆಬಸ್ ಇರುತ್ತೆ, ಸೇಮ್ ಮಾರ್ಕ್ಸ್ ಇರುತ್ತೆ, ಓಕೆನಾ. And child development and pedagogic ಅದು ಕಂಪಲ್ಸರಿ, ಸೊ 30 ಮಾರ್ಕ್ಸಿಗಿರುತ್ತೆ. ಆ್ಯಂಡ್ ಮ್ಯಾಥಮೆಟಿಕ್ಸು ಕಂಪಲ್ಸರಿ. ಇದು ಪೇಪರ್ 1 ಬಗ್ಗೆ ನಾನು ಹೇಳ್ತಾ ಇರೋದು. ಯಾರ್ಯಾರು 1 to 5 teachers ಆಗೋದಕ್ಕೆ ಇಷ್ಟಪಡ್ತಾ ಇದ್ದೀರೋ ಸೆಂಟ್ರಲಲ್ಲಿ, ಸೊ ಅವರಿಗೆ ಹೇಳ್ತಾ ಇರೋದು ಇದು. ಆ್ಯಂಡ್ ಮ್ಯಾಥಮೆಟಿಕ್ಸು 30 ಮಾರ್ಕ್ಸಿಗಿರುತ್ತೆ, ಎನ್ವಿರಾನ್ಮೆಂಟಲ್ ಸ್ಟಡೀಸು 30 ಮಾರ್ಕ್ಸಿಗಿರುತ್ತೆ, ಲ್ಯಾಂಗ್ವೇಜ್ 1 ಕಂಪಲ್ಸರಿ ಇರುತ್ತೆ. ಲ್ಯಾಂಗ್ವೇಜ್ 1 ನೀವು ಯಾವ್ದು ಬೇಕಾದ್ರೂ ತೊಗೋಬೋದು. ಸೊ ಇವಾಗ ನೀವು ಲ್ಯಾಂಗ್ವೇಜ್ 1 ಕನ್ನಡದಲ್ಲಿ ಬರ್ದಿರೋದ್ರಿಂದ ನೀವು ಅಲ್ಲಿ ಕೂಡ ಲ್ಯಾಂಗ್ವೇಜ್ 1 ಕನ್ನಡ ತೊಗೊಳ್ಬೋದು. ಸೊ ಕನ್ನಡ ಕನ್ನಡದಲ್ಲೇ ಇರುತ್ತೆ, ಓಕೆನಾ. ಸೊ ಸೋಷಿಯಲ್ ಆಗಿರ್ಬೋದು, ಮತ್ತು ಮ್ಯಾಥಮೆಟಿಕ್ಸ್ ಆಗಿರ್ಬೋದು, EVS ಆಗಿರ್ಬೋದು, ಸೈನ್ಸು ಮ್ಯಾಥ್ಸು ನಿಮಗೆ ಕನ್ನಡದಲ್ಲಿ ಇರಲ್ಲ. ಯಾವ ಭಾಷೆಯಲ್ಲಿ ಇರುತ್ತೆ? ಇಂಗ್ಲೀಷಲ್ಲಿ ಇರುತ್ತೆ. ಸೊ ನಿಮಗೆ ಅಲ್ಲಿ ಎರಡೇ ಭಾಷೆ ಅವೈಲೇಬಲ್ ಇರೋದು, ಇಂಗ್ಲೀಷ್ ಮತ್ತು ಹಿಂದಿ. ಈ ಎರಡು ಲ್ಯಾಂಗ್ವೇಜಲ್ಲಿ ನಿಮಗೆ ಯಾವುದು ಕಂಫರ್ಟೇಬಲ್ ಆಗುತ್ತೆ, ನಿಮಗೆ ಯಾವುದು ಅನುಕೂಲ ಆಗುತ್ತೆ, ನೀವು ಯಾವುದ್ರಲ್ಲಿ ಪಕ್ಕಾ ಇದ್ದೀರಿ, ಆ ಒಂದು ಭಾಷೆಯನ್ನು ನೀವು ಆಯ್ಕೆ ಮಾಡ್ಕೋಬೇಕಾಗುತ್ತೆ ಕನ್ನಡ, ಸಾರಿ, ಇಂಗ್ಲೀಷ್ ಮತ್ತು ಹಿಂದಿನಲ್ಲಿ, ಓಕೆನಾ. ಆ್ಯಂಡ್ ನೆಕ್ಸ್ಟು ಲ್ಯಾಂಗ್ವೇಜ್ 2 ಬಂದು ಅದು ಕೂಡ ಕಂಪಲ್ಸರಿ ಇರುತ್ತೆ. ಸೊ ನೀವು ಲ್ಯಾಂಗ್ವೇಜ್ 1 ಇಂಗ್ಲೀಷ್ ತೊಗೊಂಡಿದ್ದೀರಾ ಅಂತಂದಾಗ ಲ್ಯಾಂಗ್ವೇಜ್ 2 ನೀವು ಕನ್ನಡ ತೊಗೋಬೋದು. ಸೊ ಲ್ಯಾಂಗ್ವೇಜ್ 1 ಕನ್ನಡ ಅಂತ ಬಂದಾಗ ಲ್ಯಾಂಗ್ವೇಜ್ 1 ನೀವು ಇಂಗ್ಲೀಷ್ ಸೊ ಆ ಥರ ಮಾಡ್ಬೋದು. ಆ್ಯಂಡ್ ಟೋಟಲ್ ಆಗಿ ನಿಮಗೆ 150 ಮಾರ್ಕ್ಸಿಗೆ ಇರುತ್ತೆ. ಸೊ 150 ಮಾರ್ಕ್ಸಿಗೆ ಎಷ್ಟು 60% ನೀವು ಸ್ಕೋರ್ ಮಾಡಬೇಕಾಗುತ್ತೆ ಅಂತ ಅಂದರೆ ಜನರಲ್ ಅವರು. ಆ್ಯಂಡ್ ಇನ್ನು SC ST ಅವರು ಅಂತ ಬಂದಾಗ 55% ಸ್ಕೋರ್ ಮಾಡಬೇಕಾಗುತ್ತೆ. ಸೇಮ್ ಲೈಕ್ ನಿಮ್ಮ TET ಹೇಗಿತ್ತು ಅದೇ ಥರ ಇರುತ್ತೆ. ಇದು ಬಂದ್ಬಿಟ್ಟು ಇರೋ ಪೇಪರ್ 1ಗೆ ಸಂಬಂಧಪಟ್ಟ ಹಾಗೆ. ಆ್ಯಂಡ್ ನೆಕ್ಸ್ಟು ಇಲ್ಲಿ ಪೇಪರ್ 2 ಅಂತ ಬಂದಾಗ ನಿಮಗೆ ಸೇಮ್ ಬರುತ್ತೆ. Child development and pedagogy compulsory ಇರುತ್ತೆ. ಮ್ಯಾಥ್ಸು ಮತ್ತು ಸೈನ್ಸು ಟೀಚರ್ಸ್ಗೆ ಮ್ಯಾಥ್ಸ್ ಆ್ಯಂಡ್ ಸೈನ್ಸ್ ಇರುತ್ತೆ.
ಹಾಗೆಯೇ ಸೋಷಿಯಲ್ ಸ್ಟಡೀಸ್ ಟೀಚರ್ಸ್ಗೆ ಸೋಷಿಯಲ್ ಇರುತ್ತೆ, 60 ಮಾರ್ಕ್ಸಿಗೆ ಇರುತ್ತೆ, ಓಕೆನಾ? ಸೊ 60 ಮಾರ್ಕ್ಸ್ಗೆ ಸೋಷಿಯಲ್ ಇರುತ್ತೆ. ಮ್ಯಾಥ್ಸು ಸೈನ್ಸು ಟೀಚರ್ಸ್ಗೆ ಮ್ಯಾಥ್ಸು 60 ಮಾರ್ಕ್ಸಿಗಿರುತ್ತೆ, ಅಥವಾ ಸೈನ್ಸ್ ಆಗಿದ್ರೆ ಸೈನ್ಸು 60 ಮಾರ್ಕ್ಸಿಗಿರುತ್ತೆ. ಆ್ಯಂಡ್ ಉಳಿದಂತೆ ಎಲ್ಲವೂ ಕೂಡ ಸೇಮ್ ಇರುತ್ತೆ. ಏನು ಸೈಕಾಲಜಿ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಹಾಗೆಯೇ ಇಂಗ್ಲೀಷ್ ಆಗಿರ್ಬೋದು, ಇದೆಲ್ಲವೂ ಕೂಡ ಏನಿರುತ್ತೆ, 30 30 30 ಮಾರ್ಕ್ಸಿಗಿರುತ್ತೆ. ಸೊ 90 ಮಾರ್ಕ್ಸ್ ಆಯಿತು. ಪ್ಲಸ್ ನಿಮ್ಮ ಸ್ಪೆಸಿಫಿಕ್ ಸಬ್ಜೆಕ್ಟು ಸೋಷಿಯಲ್ ಆಗಿರ್ಬೋದು ಅಥವಾ ಮ್ಯಾಥ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, what ever. So ಅದು 60 ಮಾರ್ಕ್ಸಿಗಿರುತ್ತೆ. ಸೊ ಟೋಟಲ್ ಆಗಿ ಎಷ್ಟಾಯಿತು? 150 ಮಾರ್ಕ್ಸ್ ಆಯಿತು. ಸೊ ನಿಮಗೆ ತಲೆನೇ ಕೆಡ್ಸ್ಕೊಳ್ಳೋಂಗಿಲ್ಲ, ಯಾಕಂದರೆ ನೀವು ಆಲ್ರೆಡಿ ಇಲ್ಲಿ KTETಲ್ಲಿ ನೀವು ಸ್ವಲ್ಪ ಸ್ವಲ್ಪ ಆದರೂ ಓದೇ ಓದಿರ್ತೀರ ಅಲ್ವಾ? ಸೊ ಇಲ್ಲ ಆಗಲಿಲ್ಲ ಅಂತಂದರೆ ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಎಫರ್ಟ್ ಹಾಕಿ ಏನು CTETಲ್ಲಿ ನೀವು ಮೋರ್ ದೆನ್ 100+ ನೀವು ಆರಾಮಾಗಿ ಸ್ಕೋರ್ ಮಾಡ್ಬೋದು. ಸೊ ಇದಾಯಿತು. ನೆಕ್ಸ್ಟ್ ಇವಾಗ ನೋಡಿ, ಇಲ್ಲಿ ಆಗಲೇ ಹೇಳ್ದಂಗೆ ಇಲ್ಲಿ ಎಕ್ಸಾಮಿನೇಷನ್ ಫೀಸ್ ಕೂಡ ಸೇಮ್ ಅದೇ ಥರ ಇರುತ್ತೆ. ಸೊ PAPER-1 ಅಥವಾ PAPER-2 ಯಾವುದಾದ್ರೂ 1 ಬರೀತೀನಿ ಅಂತಂದರೆ 1000 ರುಪೀಸ್ ಇರುತ್ತೆ. ಆ್ಯಂಡ್ PAPER-2 ಬರೀತೀನಿ ಅಂತ ಹೇಳಿದರೆ, ಎರಡು ಪೇಪರ್ ಬರೀತೀನಿ ಅಂದರೆ 1200 ರುಪೀಸ್ ಇರುತ್ತೆ. ಆ್ಯಂಡ್ ಇಲ್ಲಿ ಬಂದುಬಿಟ್ಟು 500 SC STಗಳಿಗೆ ಆ್ಯಂಡ್ 600 ರುಪೀಸ್ ಎರಡು ಪೇಪರ್ನ ಬರೆಯುವಂಥವರಿಗೆ. ಸೊ ಇಲ್ಲಿ ಇವಾಗ ನಿಮಗೆ ಪೇಪರ್ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಕೊಡಬೇಕು ಅಂತ ಹೇಳಿದ್ರೆ, ಅಂದರೆ ಎಕ್ಸಾಮ್ ದಿನದ ದಿನ ಹೆಂಗೆ ಹೋಗಬೇಕು, ಯಾವ ಟೈಮಿಗೆ ಹೋಗಬೇಕು ಅಂತ ಅಂದಾಗ ನೋಡಿ, ಇಲ್ಲಿ ಸಂಡೇ ಇರುತ್ತೆ ಎಕ್ಸಾಮು. ಇಲ್ಲಿ ಬಂದುಬಿಟ್ಟು PAPER-1 7:30 ಎಕ್ಸಾಕ್ಟಾಗಿ ನೀವು ನಿಮ್ಮ ಒಂದು ಸೆಂಟ್ರಲ್ಲಿ ಇರಬೇಕಾಗುತ್ತೆ. ನಿಮಗೆ ಯಾವ ಕಾಲೇಜ್ನ ಅಲಾಟ್ ಮಾಡಿದ್ದಾರೆ, ನೀವು ಆ ಕಾಲೇಜಲ್ಲಿ 7:30ಗೆ ಇರಬೇಕಾಗುತ್ತೆ. Because ನಿಮಗೆ ಕೆಲವೊಂದು ಟೆಸ್ಟ್ಗಳನ್ನು ಮಾಡ್ತಾರೆ ಅಥವಾ ಚೆಕಿಂಗ್ ಇರುತ್ತೆ. ಸೊ ಹಾಗಾಗಿ ನೀವು 7:30ಗೆ ಇರಬೇಕಾಗುತ್ತೆ. 9 to 9:15 ತನಕ ನಿಮಗೆ ಚೆಕಿಂಗ್ ಇರುತ್ತೆ. ಅಡ್ಮಿಟ್ ಕಾರ್ಡ್ ಅಂದರೆ ಏನು ಹೇಳ್ತಾರೆ, ಹಾಲ್ ಟಿಕೆಟ್ ಚೆಕಿಂಗ್ ಇರುತ್ತೆ. ಆ್ಯಂಡ್ 9:30ಗೆ ನಿಮ್ಗೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಪೇಪರ್ ಇಶ್ಯೂ ಮಾಡೋದಕ್ಕೆ ಶುರು ಮಾಡ್ತಾರೆ. ಸೊ 12 ಓ ಕ್ಲಾಕ್ ತನಕ ನಿಮಗೆ ಟೈಮ್ ಇರುತ್ತೆ. ಸೊ ಆಫ್ಟರ್ 12 ಓ ಕ್ಲಾಕ್ ನೀವು ಎಕ್ಸಾಮ್ನ ನಿಮಗೆ ಎಂಡ್ ಮಾಡ್ತಾರೆ. ಆ್ಯಂಡ್ PAPER-1 ಅಂತ ಬಂದಾಗ ನಿಮಗೆ ನೋಡಿ ಇಲ್ಲಿ 12:30ಗೆ ನೀವು ಏನು ಮಾಡಬೇಕಾಗುತ್ತೆ, ಹಾಲ್ ಒಳಗಡೆ ಹೋಗಬೇಕಾಗುತ್ತೆ. ಸೊ 2:30ಗೆ ನಿಮಗೆ ಬರೆಯೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಅಪ್ ಟು 5 ಓ ಕ್ಲಾಕ್ ತನಕ ಇರುತ್ತೆ. ಸೊ ಇದು ಸ್ವಲ್ಪ ಚೇಂಜ್ ಇರುತ್ತೆ. PAPER-1 ನಮಗೆ ಮಾರ್ನಿಂಗ್ ಇರ್ತಿತ್ತು. ಸೊ ಇಲ್ಲಿ PAPER-1 evening ಇದೆ ಅಷ್ಟೇ. ಸೊ ನಿಮಗೆ ಯಾವುದೇ ಒಂದು ಸಬ್ಜೆಕ್ಟ್ನ ನೀವು ಓದ್ಕೋಬೇಕು ಅಂತ ಹೇಳಿದ್ರೆ NCERT books, so ಅಲ್ಲೇ ಮೆನ್ಷನ್ ಮಾಡಿದ್ದಾರೆ NCERT ಬುಕ್ಸ್ನ ನೀವು ಏನು ಪ್ರಿಫರ್ ಮಾಡಬೇಕು ಅಂತ. ಸೊ ಆ ಆಥರ್ ಬುಕ್, ಈ ಆಥರ್ ಬುಕ್ ಅಂತ ನೀವು ತಲೆ ಕೆಡಿಸ್ಕೊಳ್ಳೋ ಬದಲು ಸರ್ಕಾರದಿಂದ ಬಿಟ್ಟಿರ್ತಕ್ಕಂತಹ ಯಾವುದಾದ್ರೂ ಬುಕ್ಸ್ನ ನೀವು ಪರ್ಚೇಸ್ ಮಾಡಿ. ಇಲ್ಲ ಪರ್ಚೇಸ್ ಮಾಡೋಕ್ಕಾಗಿಲ್ಲ ಅಂತಂದರೆ ಹಲವಾರು ವೆಬ್ಸೈಟ್ಗಳಿದ್ದಾವೆ. ಆ ವೆಬ್ಸೈಟ್ಗಳಲ್ಲಿ ನೀವು ಡೌನ್ಲೋಡ್ ಮಾಡ್ಕೊಂಡು ಕೂತ್ಕೊಂಡು ಓದಿದರೆ ಖಂಡಿತವಾಗ್ಲೂ ಕೂಡ ಟೆಕ್ಸ್ಟ್ ಬುಕ್ಸ್ನ ಹೊರತುಪಡಿಸಿ ನಿಮಗೆ ಬೇರೆ ಎಲ್ಲಿಂದನೂ ಕೂಡ ಕೇಳೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ನನ್ನ ಫಸ್ಟ್ ಪ್ರಿಫರೆನ್ಸ್ ಬಂದು ಟೆಕ್ಸ್ಟ್ ಬುಕ್ಸೇ ಆಗಿರುತ್ತೆ. ಆ್ಯಂಡ್ ನಿಮಗೆ ಸೈಕಾಲಜಿ ಅಂತ ಬಂದಾಗ KM Suresh ಅವ್ರದ್ದು ಇರುತ್ತೆ. Kannada medium and English medium both ಲ್ಯಾಂಗ್ವೇಜಲ್ಲಿ ಕೂಡ ನಿಮಗೆ ಸಿಗುತ್ತೆ. ಸೊ ನೀವು ಅದನ್ನು ಪರ್ಚೇಸ್ ಮಾಡ್ಬೋದು. ಸೊ TT ಆಗಿಲ್ಲ ಅಂತ ಕೊರಗೋದ್ರ ಬದಲು ಟೈಮ್ ಇದೆ, 18ನೇ ತಾರೀಕು ತನಕ ಅಪ್ಲಿಕೇಶನ್ ಹಾಕೋಕ್ಕೆ ಟೈಮ್ ಇದೆ, ಅಪ್ಲಿಕೇಶನ್ ಹಾಕಿ. ಸೊ CTETನ ಕ್ಲಿಯರ್ ಮಾಡಿಕೊಂಡ್ರೆ ನೀವು ಸೆಂಟ್ರಲಲ್ಲೂ ಕೂಡ ನೀವು ರೆಸಿಡೆನ್ಷಿಯಲ್ ಸ್ಕೂಲ್ಗಳಿಗೂ ಕೂಡ ನೀವು ಪಾಠ ಮಾಡೋಕ್ಕೆ ಹೋಗ್ಬೋದು. ಪ್ಲಸ್ ಇಲ್ಲಿ GPSTR ಕೂಡ ನೀವು ಬರೆಯೋದಕ್ಕೆ ಅವಕಾಶ ಇದೆ. ಸೊ ಇಂತಹ ಒಂದು ಗೋಲ್ಡನ್ ಆಪರ್ಚುನಿಟಿನ ದಯವಿಟ್ಟು ಮಿಸ್ ಮಾಡ್ಕೊಬೇಡಿ. ಮುಂದಿನ ದಿನಗಳಲ್ಲಿ CTETಗೆ ಸಂಬಂಧಪಟ್ಟ ಹಾಗೆ ಕ್ಲಾಸಸ್ನ ಕೂಡ ನಾನು ಶುರು ಮಾಡ್ತೀನಿ.
ಸೊ ಯಾರೂ ಮಿಸ್ ಮಾಡ್ಕೊಳ್ದೆ ಎಲ್ಲ ಕ್ಲಾಸಸ್ನ ಕೂಡ ಕೇಳಿ ಅಂತ ಹೇಳ್ತಾ, ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.